2,500 ಯಾವ ಕಾರಣಕ್ಕೂ ಖರ್ಚು ವೆಚ್ಚ ತಗೊಳಲ್ಲ. ನಮ್ಮ ಹೋರಾಟದ ಬೇಡಿಕೆ 3,500 ಮಾತ್ರ ಆದಾಗ ಮಾತ್ರ ರೈತ ಉಳಿಯಕ್ಕೆ ಸಾಧ್ಯ ಮೆಕ್ಕೆಜೋಳಕ್ಕಂತ ನಮ್ಮ ಹೋರಾಟ. ಎರಡನೇದು ಭತ್ತ. ಭತ್ತ ಬೆಳೆದ ಬೆತ್ತಲ ಅಂತ. ಇವತ್ತಿನ ಸಂದರ್ಭದಲ್ಲಿ ಭತ್ತ ಬೆಳೆದಂತ ರೈತ ಬೆತ್ತಲಂತ ಗಾದೆಯಾಗಿ ಹೊಂಟದೆ. ಭತ್ತಕ್ಕೆ 4,000 ರೂಪಾಯಿ ಬೆಂಬಲ ಬೆಲೆ. ಮತ್ತು ಇನ್ನು ಸಿಹಿಯನ್ನು ಕೊಟ್ಟಂತ ಕಬ್ಬು, ಸಿಹಿಯನ್ನು ಬೆಳೆದಂತ ರೈತ ವಿಷವನ್ನು ತಗೊಂಡು ಆತ್ಮಹತ್ಯೆಗೆ ಬಂದಂತ ಉದಾಹರಣೆಗಳು ಅದಾವು. ಭತ್ತಕ್ಕೆ ಅದರಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ, ಫೀಲ್ಡ್ ಗೇನು ಗೇಟ್ ಗೇನ್ ಅಂತ ಇರ್ತೈತಿ. ನಮ್ಮನ್ನ ಏನ್ ಮಾಡ್ಯಾರ ಅಂದ್ರೆ ಗೇಟ್ ಗೇನ್ ಅಂತ ಮಾಡ್ಯಾರ. ನಾವ ತಗೊಂಡು ಗೇಟಿಗೆ ಕೊಡ್ಬೇಕು. ಉತ್ತರ ಕರ್ನಾಟಕದಲ್ಲಿ ಫೀಲ್ಡ್ ಗೇನ್ ಅಂತ ಮಾಡ್ತಾ ಇದಾರೆ. ಅದು ಫ್ಯಾಕ್ಟರಿ ಬಂದು ಹೊಲಕ್ಕೆ ಬಂದು ತಗೊಂಡು ಹೋಗೋದು. ಅದು ತಪ್ಪು ಸಂದೇಶ. ಈ ಭಾರತ ದೇಶದೊಳಗೆ ಸಂವಿಧಾನ ಒಂದೇ, ರೈತನು ಒಂದೇ, ಬೆಂಬಲ ಬೆಲೆಯನ್ನು ಒಂದೇ ಆಗಬೇಕಂತ ಹೇಳಿ ನಮ್ಮ ಒತ್ತಾಯ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಈ ರಾಜ್ಯದ ಶಿವಾನಂದ ಪಾಟೀಲ್ ಅವರು, ಈ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್, ಅವರಿಗೆ ಸಹ ಸುಮಾರು ಸರಿ ಇದನ್ನು ತಿಳಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಆದರೂ ಫ್ಯಾಕ್ಟರಿಯ ಮಾಲಕರ ಮನಸ್ಸನ್ನು ಗೆಲ್ಲಲಿಕ್ಕೆ ಅವರ ಕೈಯಲ್ಲಿ ಸಾಧ್ಯ ಇಲ್ಲ. ಭಗವಂತನ ಹೊತ್ತು ಬಂದದ್ದು ಮಾನವರಲ್ಲಿ ಒಳ್ಳೆ ಬುದ್ಧಿ ಬರಲಿ. ಫ್ಯಾಕ್ಟರಿಗೆ ಕರೆದು ಉತ್ತರ ಕರ್ನಾಟಕ ಆದಂತ 3,300 ರೂಪಾಯಿ ನಮಗೆ ಬೆಂಬಲ ಬೆಲೆ ಸಿಗಬೇಕು, ಅದು ಫೀಲ್ಡ್ಗೆ ಏನಾಗಬೇಕಂತ ನಾವು ಅವ್ರನ್ನೂ ಒತ್ತಾಯಿಸ್ತೇವೆ. ಈಗಾಗಲೇ ನಮ್ಮ ಜಿಲ್ಲೆಯಿಂದ ಕಬ್ಬು ಮೂರು ಜಿಲ್ಲೆಗೆ ಹೋಗ್ತದೆ. ಈಗಾಗಲೇ ಸುಮಾರು ಮೀಟಿಂಗ್ ಅನ್ನು ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಅದರಲ್ಲಿ ಅರ್ಥ ಗಂಭೀರ ಇಲ್ಲದಂತ ಮೀಟಿಂಗ್. ನಮ್ಮ ಜಿಲ್ಲೆಯಿಂದ ಮೂರು ಜಿಲ್ಲೆಗೆ ಹೋಗುವಂತ ರೈತರನ್ನ, ರೈತ ಮುಖಂಡರನ್ನ, ತಿಳುವಳಿಕೆ ಇದ್ದವ್ರನ್ನ, ತಿಳುವಳಿಕೆ ಇದ್ದಂತ ಕರೆದು ಏನಾಗಿದೆ ಅಂತ ವಾಸ್ತವವಾಗಿ ಇಲ್ಲಿವರೆಗೆ ಅದ್ರ ಮೀಟಿಂಗ್ ಆಗಿಲ್ಲ. ಅದಕ್ಕೆ ನಾವು ರವೀಂದ್ರ ಗೌಡರು ನಮ್ಮ ಜಿಲ್ಲೆಯಿಂದ ಹೋದಂತ ಮೂರು ಫ್ಯಾಕ್ಟರಿ ಮಾಲಕರಿಗೆ ಕರ್ಕೊಂಬರ್ರಿ ಅಂತ ಹೇಳಿ ಮೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಈಗಾಗಲೇ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ನಮ್ಮ ಸ್ಥಳಕ್ಕೆ ಬಂದಿದ್ದಾರೆ. ಇಲ್ಲೇ ದಾವಣಗೆರೆ ಜಿಲ್ಲಾಧಿಕಾರಿಗಳು ಇನ್ನೂ ಬಂದಿಲ್ಲ, ವಿಜಯನಗರದ ಜಿಲ್ಲಾಧಿಕಾರಿಗಳು ಬಂದಿಲ್ಲ. ನೋಡೋಣ, ನಾವಾಗಲೇ ಅವ್ರಿಗೆ ಕೊಡುವಲ್ಲ ಮನವಿಯಲ್ಲಿ ಕೆಲವೊಂದು ಗಡುವನ್ನು ಹಾಕಿದ್ದೇವೆ.
ಇವತ್ತೇನಾದರೂ ನೀವು ನಮ್ಮ ಸಭೆಗೆ ಬರಲಿಲ್ಲ ಅಂದ್ರೆ 20ನೇ ತಾರೀಕಿಗೆ ನಮ್ಮ ಸಭೆಗೆ ನಿಮ್ಮ ಫ್ಯಾಕ್ಟರಿಯ ಮಾಲಕರು ಮತ್ತು ನೀವು ಜಿಲ್ಲಾಧಿಕಾರಿಗಳು ಬರಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ನಮ್ಮ ಜನರ ಮಧ್ಯೆ ಇತ್ತು, ನಮ್ಮ ಜನರಿಗೆ ಕಲ್ಮಶ ಮಾಡಲ್ದಂಗೆ, ನಮ್ಮ ಜಿಲ್ಲೆಯಲ್ಲಿ ಇರುವಂತ ಯಾರಿಗೂ ತೊಂದರೆ ಕೊಡಲಿಲ್ಲದಂಗೆ ನಮ್ಮ ಹೋರಾಟ ಬೆಂಗಳೂರಿನ ಸಿಎಂ ಕಾವೇರಿ ನಿವಾಸಕ್ಕೆ 20ನೇ ತಾರೀಕು ಅವರ ಮನೆಗೆ ಇಲ್ಲಿ ಜಾತ್ರೆ ಹೋಗುತ್ತದೆ. ಇವತ್ತೇನಾದರೂ ಜಿಲ್ಲಾಧಿಕಾರಿಗಳು ಮೂವರು ಬರಲಿಲ್ಲ ಅಂತಂದ್ರೆ ನಮ್ಮ ರೈತ ಬಾಂಧವರು ಹೇಳ್ತೇವೆ, ಗಂಡ್ಮಕ್ಳಿಗೆ ಆಧಾರ್ ಕಾರ್ಡ್ ಇಲ್ಲ ಫ್ರೀ ಹೋಗಾಕ, ನಮ್ಮ ರೈತ ಸಂಘನೇ ಆಧಾರ್ ಕಾರ್ಡ್ ಅಂತ ತಿಳಿದು ಅವರು ಯಾಕೆ ಆಧಾರ್ ಕಾರ್ಡ್ ಗಂಡ್ಮಕ್ಳಿಗೆ ಮಾಡಲಿಲ್ಲ ಅಂದ್ರೆ ವಾರಕ್ಕೊಮ್ಮೆ ಹೋಗ್ತಾರೆ ರೈತ ಸಂಘದಲ್ಲಿ ಬೆಂಗಳೂರಿಗೆ. ಇವ್ರು ಮಾಡಿದ್ರೆ ಬರ್ತಾರಂತ ನಮಗೆ ಆಧಾರ್ ಕಾರ್ಡ್ ಫ್ರೀ ಮಾಡಲಿಲ್ಲ. ಆ ಆಧಾರ್ ಕಾರ್ಡ್ ಇಲ್ದಂಗೆ ನಮ್ಮ ಸಂಘಟನೆ ಈಗಾಗಲೇ
ಕರೆದ್ರೆ ನಮಗೂ ಗೌರವ ಇರುವುದಿಲ್ಲ. ತಮಗೆಲ್ಲ ಗೊತ್ತಿರ್ತದೆ, ರಾತ್ರಿ 12 ಗಂಟೆ ನಾವು ಸಭೆ ಮುಗಿಸಿದ್ವಿ ಅಂತಂದ್ರೆ ಅಲ್ಲಿ ಯಾರಾದ್ರೂ ಸಭೆಯಲ್ಲಿದ್ದವ್ರು ನೀವು ಕೇಳಿ. ಮತ್ತು ನಾವು ಏನ್ ತೀರ್ಮಾನ ತಗೋತೀವಿ, ಸ್ಟ್ರೈಕ್ ಬರಲಿ ಬರದೇ ಇರಲಿ, ಜಿಲ್ಲೆಯ ಪ್ರತಿಯೊಬ್ಬ ರೈತರಿಗೂ ಅದು ಲಾಗು ಆಗ್ತದೆ. ಯಾರು ಸ್ಟ್ರೈಕ್ ಮಾಡಿದ್ರೆ ಅವ್ರಿಗೆ ಅಷ್ಟೇ ಲಾಗು ಆಗುದಿಲ್ಲ. ನಾವು ಮಾಡ್ಬೇಕಾದ್ರೆ ಎಲ್ಲರ ಹಿತದೃಷ್ಟಿಯಿಂದ ಇಟ್ಟುಕೊಂಡು ನಾವು ತೀರ್ಮಾನ ತಗೊಂಡಿದ್ದೇವೆ. ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ರು. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಿರಲಿ, ನನ್ನ ಮೇಲೆ ಜವಾಬ್ದಾರಿ ಹಾಕಿದ್ರು ಅವರು. ನಾನು ಒಂದು ಪೈಸೆನೂ ಕಡಿಮೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಸೊ ಹೀಗಾಗಿ ನಾವು ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ನಮ್ಗೆ ಗೊತ್ತಿರಲಿ, ಸರಿನೋ ತಪ್ಪು. ಈಗ ನಮ್ಮ ಸಂಗೂರ್ ಫ್ಯಾಕ್ಟ್ರಿದು 83-84ರಲ್ಲಿ ಪ್ರಾರಂಭ ಆಯಿತು. ಬಹಳಷ್ಟು ವರ್ಷ 10ಕ್ಕಿಂತ ಜಾಸ್ತಿ ನಮ್ಮದು ರಿಕವರಿ ಬಂದಿದೆ. ಅತಿ ಹೆಚ್ಚು ಅಂದ್ರೆ 10.82 ರಿಕವರಿ ಆಗಿದೆ ಅಂತ ಹೇಳ್ತಾರೆ. ಈಗ ಅದು 9.4, 9.46 ಈ ತರ ಇದೆ. ನಮಗೂ ಅನಿಸ್ತದೆ ರಿಕವರಿ ಇಷ್ಟು ಕಡಿಮೆ ಆಗಬಾರ್ದು, ವಿಶೇಷವಾಗಿ ಇವತ್ತು ಹೆಚ್ಚಿನ ಒಳ್ಳೆಯ ತಳಿಗಳನ್ನು ನಾವು ಹಾಕ್ತೀವಿ, ಇನ್ನು ಹೆಚ್ಚಿನ ಇದು ಬರಬೇಕು ಅಂತ ನಮ್ದು ವಾದ ಇದೆ. ಆದರೆ ವಾಸ್ತವಾಂಶ ಸತತವಾಗಿ ನಮ್ಮದು 9.4, 9.46 ಈ ಥರ ಬರ್ತಾ ಇದೆ. ಅದಕ್ಕೆ ಹಲವಾರು ಬೇಡಿಕೆಗಳು ರೈತರು ಇಟ್ಟಿದ್ರು. ಏನು ನಾವು ಶುಗರ್ ರಿಕವರಿ ಚೆಕ್ ಮಾಡ್ತೇವೆ, ಅದು ಸರಿಯಾಗಿ ಆಗ್ತಾ ಇಲ್ಲ, ನಮ್ಮದೇ ಆದಂಥ ಪ್ರತ್ಯೇಕವಾದ ಲ್ಯಾಬ್ ಆಗಬೇಕು ಅಂತ. ನಾನೇ ಖುದ್ದಾಗಿ ಮೊನ್ನೆ ಸೋಮವಾರ ಸಂಗೂರಿಗೆ ಹೋಗಿ ಯಾವ ರೀತಿ ಚೆಕ್ ಆಗ್ತದೆ ಚೆಕ್ ಮಾಡಿದ್ದೇನೆ, ಕೆಲವೊಂದು ಸಜೆಷನ್ಸು ಬರೆದಿದ್ದೇನೆ. ಸಕ್ಕರೆ ಆಯುಕ್ತರ ಜೊತೆ ಚರ್ಚೆಯಲ್ಲಿದ್ದೇನೆ, ಮಾನ್ಯ ಸಚಿವರ ಜೊತೆಗೂ ಮಾತನಾಡಿದ್ದೇವೆ ಏನೆಲ್ಲ ಬದಲಾವಣೆ ಆಗಬೇಕು ಅಂತ. ಸೊ.
ದಿವಸ ಫ್ಯಾಕ್ಟರಿಯವರು ಟೆಸ್ಟ್ ಮಾಡಿ ನಮ್ಗೆ ವರದಿಯನ್ನು ಕೊಡ್ಬೇಕಂತ ಹೇಳಿದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ನಾವು ಕಂಟಿನ್ಯೂಸ್ ಆಗಿ ಅಲ್ಲಿ ಏನು ರಿಕವರಿ ಆಗ್ತದೆ ಅದರ ಮೇಲೆ ನಿಗಾ ಇಡ್ಬೋದು. ಮತ್ತು ಅಂತಿಮವಾಗಿ ನಾವು ರಿಕವರಿ ಏನಿದೆ ಅಲ್ಲ, ಆ ಒಂದು ಋತುವಿನಲ್ಲಿ ಎಷ್ಟು ಕಬ್ಬು ನುರಿತೇವೆ, ಎಷ್ಟು ಸಕ್ಕರೆ ಉತ್ಪಾದನೆ ಒಮ್ಮೆ ಚೆಕ್ ಮಾಡ್ತೇವೆ, ರೈತ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಮಾಡ್ತೇವೆ. ನಾವು ಮೊನ್ನೆ ಹೋದಾಗ ಬಹಳ ಜನ ಬರಲಿ, ಒಬ್ಬರೇ ಬಂದಿದ್ರು. ನಾವು ಹೇಳ್ತೇವೆ, ನೀವು ಬರಬೇಕು, ನಾಳೆ ನೀವು ಹಂಗಾಗಿ ಹಿಂಗಾಗಿ ಅನ್ಬಾರ್ದು, ನಿಮ್ಮ ಸಮ್ಮುಖದಲ್ಲಿ ನಾವು ಚೆಕ್ ಮಾಡ್ತೇವೆ ಅಂತ ಹೇಳಿದೇವೆ. ಅದನ್ನು ಮಾಡ್ತೇವೆ. ಅದ್ರ ಜೊತೆಗೆ ಒಟ್ಟಾರೆ ಅಲ್ಲಿ ಏನು ಕಬ್ಬು ನುರಿಯೋ ಕ್ವಾಂಟಿಟಿ ಯಾರು ನುರಿತಾರ, ಪ್ಲಸ್ ಎಷ್ಟು ಸಕ್ಕರೆ ಉತ್ಪಾದನೆ ಆಗ್ತದೆ ಅದನ್ನು ನಿಗಾ ಇಡ್ತೇವೆ. ಅವಾಗ ಆಟೋಮೆಟಿಕ್ಲಿ ನಮ್ಮ ಒಂದು ರಿಕವರಿ ಪ್ರಮಾಣ ಹೆಚ್ಚಿಗೆ ಆಗ್ತದೆ ಅಂತ ನಮ್ಮ ಆಶಯ ಇದೆ. ಇದ್ರ ಜೊತೆಗೇನೆ ವೇಬ್ರಿಡ್ಜ್ ಏನಿದೆ ನಮ್ಗೆ ಗೊತ್ತಿದೆ, ನಾವು ಪ್ರತಿ ಸೀಸನ್ ಪ್ರಾರಂಭದಲ್ಲಿ
ನಮ್ಮ ಜಿಲ್ಲಾದಾಗ ಫ್ಯಾಕ್ಟ್ರಿ ಓನರ್ ಏನು ದೊಡ್ಡದ್ರಲ್ಲ ಅವರು, ಅವ್ರು 10 ಪಟ್ಟು ರಾಜಕಾರಣಿಗಳವರು. ಅವ್ರ ಕೈ ಎಷ್ಟು ಉದ್ದ ಅಂದ್ರೆ ಸೆಂಟ್ರಲ್ ಅಲ್ಗಾಡ್ಸಂತ ಕೈಗಳವರು. ಅಂತ ಕಾರ್ಖಾನೆ ಮಾಲೀಕರನ್ನ ತಮ್ಮ ಜುಟ್ಟಾಡ್ಕೊಂಡು ಅವ್ರನ್ನ ಏನ್ ಮಾಡಿದ್ರು, ಮನವೊಲಿಸಿ 3500 ರೂಪಾಯಿ ಡಿಕ್ಲೇರ್ ಮಾಡಿಸಿ ಅಲ್ಲೇ ರೈತರಿಗೆ ಹೀರೋ ಆದ್ರ ಅವರು. ನೀವು ಹಂಗ ಹೀರೋ ಆಗಿರುತ್ತೆ, ನೀವು ಹಂಗ ಹೀರೋ ಆಗ್ರಿ, ನೀವು ಹಂಗ ಹೀರೋ ಆಗ್ರಿ, ನಮ್ಮ ಜಿಲ್ಲೆದಾಗ ನೀವು ಹೀರೋ ಆಗ್ರಿ ಅಂತ ನಮ್ದು ವಿನಂತಿ. ಅವನು ರೊಚ್ಚಿ ಮಾತಾಡ್ತಾನ, ಮನಸ್ಸು ಅವ್ನ್ ಹೆಂಗೈತಿ ಅಂದ್ರ ಅವನು ನಾ ಈ ತಳ ತಿಟ್ಟಿ ಬರತ್ತಲ್ರಿ, ಸ್ವಚ್ಛ ಮನಸ್ಸು. ಅಕ್ಷರ ಒಂದ್ ಸ್ವಲ್ಪ ಕಡಿಮೆ ಇದ್ದಾಗ ಏನಾಗತ್ತೆ ಅಂದ್ರೆ ಅವರು ಏನೋ ಅವರಲ್ಲಿ ಪಾಲಿಸಿ ಅನ್ನೋದು ಮೃದು ಮಾತಾಡ್ತಾರೆ. ನಾನು ಅದನ್ನ ಇದು ಗೊತ್ತ ಆಯ್ತು ಸರ್, ಐದು ಸರ್ ಅನ್ಬೋದ, ಅವ್ನ ನಂಗೆ ಗೊತ್ತಿಲ್ಲ, ನೇರವಾಗಿ ವಿಷಯ ಬರ್ತಾನ. ಅದು ದಯವಿಟ್ಟು ನಾನು ಏ ನಡೆ, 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 ಅವ್ನ್ ಹಾಕು. ಈಗ ನಾನೇನ್ ಹೇಳ್ತೇನೆ, ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ನೀವು ಕೇವಲ ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಕಬ್ಬು ಬೆಳೆಗಾರರನ್ನ ಸಭೆ ಕರಿತೀರಿ. ಕಬ್ಬು ಬೆಳೆಗಾರರು ನಾವು 20 ವರ್ಷದ ಕಬ್ಬು ಬೆಳೆಗಾರರು, ವೀರಣ್ಣ 40 ಮಂದಿ ಕಬ್ಬು ಬೆಳೆಗಾರರು. ಇವತ್ತು ಸಂಗೂರು ಭಾಗದಾಗ ನಮ್ಮ ಭುವನೇಶ್ವರ ಅಲ್ಲಿ ರಿವರ್ ತುಂಗಭದ್ರಾ ಕುಮದ್ರದಿಂದ ಈ ಭಾಗದ ಬಹಳ ಬೆಳೆಗಾರರು, ಕಬ್ಬು ಬೆಳೆಗಾರರು. ಕಬ್ಬಿನ ಅನುಭವ ಈ ಭಾಗದ ರೈತರಿಗೆ ಐತಿ ಹೊರತು ಬ್ಯಾಡಗಿ ಸಂಗೂರು ಭಾಗದಾಗ ಇಲ್ಲ. ಯಾಕಂದ್ರೆ ನೀರಾವರಿ ಮೂಲ ಕಡಿಮೆ ಇದೆ. ಯಾವತ್ತೂ ತುಂಗಭದ್ರಾ ನದಿ ಪಾತ್ರದಾಗ ಕಬ್ಬು ಬೆಳೆಗಾರರು ಜಾಸ್ತಿ, ಆದ್ರೆ ಆಳ ಆಗಲ ಎಲ್ಲ ಇಲ್ಲಿ ರೈತರಿಗೆ ಬರ್ತದೆ. ಅದಕ್ಕೆ ನಮ್ಮ ಅಂತರಾಳದಾಗ ಏನೈತಿ, MSP ಬಗ್ಗೆ, FRP ಬಗ್ಗೆ ಒಂದು ಬಿಂದು ಅಷ್ಟು ಅವನಿಗೆ ಅನುಭವ ಇಲ್ಲ. ಯಾರಿಗೆ? ಭುವನೇಶ್ವರ. ಭುವನೇಶ್ವರನ ಬಗ್ಗೆ ಆ ಒಂದು ಸ್ಟ್ರೈಕ್ನಾಗ ಮೀಟಿಂಗ್ನಾಗ ಕೂತ್ಕೊಂಡ್ರ ನಮ್ಮ ಕುತ್ತೂರ ಮುಖಂಡರು. ಅಲ್ಲಲ್ಲ, ಅಲ್ಲೇ ಅಂದ್ರೆ ಅವನಿಗೆ ನೀವು ಕ್ವಶನ್ ಕೇಳಿದ್ರಿ. ಅಲ್ಲಿ ಏನಾಗೈತಿ, 2700 600 ಅಂದ್ರೆ ನೀವೆಲ್ಲ ಒಂದ್ ಕಡೆ ಫ್ಯಾಕ್ಟ್ರಿ ಪರವಾಗಿ ನಿಂತ್ಕೊಂಡ್ರೇನೋ, ಮೃದು ಧೋರಣೆ ತೋರಿದ್ರೇನೋ ಅಂತಕ್ಕಂಥ ಭಾವನೆ ನಮ್ಮ ರೈತರದೈತಿ.
ಅದು ಡಿಕ್ಲೇರ್ ಆಗ್ಬೇಕು ಅನ್ನೋದು ಅಷ್ಟೇ, ಬೇರೆ ಏನಿಲ್ಲ. ಫ್ಯಾಕ್ಟರಿ ಪರವಾಗಿ ಎಲ್ಲ ಮೃದು ಧೋರಣೆ ಅಂತ ನೀವು ತೋರಿಲ್ಲ, ನಮ್ಗೆ ಗೊತ್ತಿದೆ. ಯಾಕಂದ್ರೆ ನೀವು ನಮ್ಮ ಜಿಲ್ಲೆಯವರು, ನೀವು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ನಮ್ಮ ಬಗ್ಗೆ ಕಳಕಳಿ ಐತೆ ಅನ್ನೋದು ನನಗೆ ಗೊತ್ತೈತಿ. ಮೃದು ಧೋರಣೆ ಇರೋದಿಲ್ಲ ನಿಮ್ದು.
ನೀವು ಮಾತನಾಡಬೇಕಾದ್ರೆ ಸ್ವಲ್ಪ ದಾಖಲೆ ಕೊಟ್ಟು ಮಾತನಾಡೋದು ಚಲೋ. ಕಳೆದ ವರ್ಷ ಕೋಣನಕೆರೆಯವರು ಕೊಟ್ಟಿದ್ದು 2555, ಈ ವರ್ಷ 2800 ಪ್ಲಸ್ 50, 2850 ಕೊಟ್ಟಾರ. ಚೆಕ್ ಮಾಡಿ ಮಾತನಾಡಿ. ಸುಮ್ಮನೆ ಏನೋ ಫೋನ್ ಮೈಕ್ ಏನೋ ಮಾತನಾಡಬಾರ್ದು, ಯಾರು ತಪ್ಪು ಮೆಸೇಜ್ ಹೋಗ್ತದೆ.
ಇಲ್ಲ ಸರ್, ಹಂಗಲ್ರಿ.
ಹಾ, ಅಲ್ಲ.
ಈಗ ಅಲ್ಲ, ಫ್ಯಾಕ್ಟರಿಗೆ ಅಲ್ಲ ಸರ್, ಈಗ ಸಕ್ಕರೆ ಫ್ಯಾಕ್ಟರಿಗೆ ನೀವು ಹೇಳ್ತೀರಿ, ಈಗ ಅವ್ರಿಗೆ ಲಾಸ್ ಐತಿ, ಲಾಸ್ ಐತಿ, ಲಾಸ್ ಐತಿ ಅಂತ.
ಬಿಡ್ರಿ. ಯಾರು?
ಅವ್ರು ಲಾಸ್ ಆಗಿ ರೈತರಿಗೆ
ಅಲ್ಲರಿ, ಇದು ಸರ್ಕಾರ ಆದೇಶ ಮಾಡಿದ್ರೆ ರಿಕವರಿ ಎಷ್ಟಿದೆ ಅಂತ ನೀನು ನಾನು ಮೊನ್ನೆ ಬರ್ಬೇಕು ನಿಮ್ಮ ಜೊತೆಗೆ.
ಅಲ್ಲ ಸರ್, ಹಂಗಾರೆ ಸುಮ್ಮನೆ ಸರ್ ನೀವು ಅಲ್ಲ ಸರ್, ಸರ್ಕಾರ ಕೊಡ್ರಿ. ಅಲ್ಲ ಸರ್, ಸರ್ಕಾರ ಕೊರತೆ ಕೊಡ್ರಿ ನೀವು. ಏನ್ ಗೊತ್ತಾ, ಹಂಗಾರೆ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಉತ್ಪನ್ನದಾಗ ಲಾಭ ಕೊಡ್ಲಿ, ಎಥನಾಲ್ನಾಗ ಲಾಭ ಕೊಡ್ಲಿ, ಸ್ಪಿರಿಟ್ನಾಗ ಲಾಭ ಕೊಡ್ಲಿ, ಎಲ್ಲದರ ಲಾಭ ಕೊಡಲ್ಲ, ಇತರ ಉತ್ಪನ್ನಗಳು ಹಾಕವಲ್ಲ, ಶುಗರ್ ಕಟ್ಟುತ್ತೆ.
ಏ, ಅದೆಲ್ಲ ಇದೆಯಪ್ಪ. ನೋಡ್ರಿ, ಆ ಮೀಟಿಂಗ್ ಅದು ಚರ್ಚೆ ಆಗಿದೆ. ಅದೆಲ್ಲ ರಿಕವರಿ ಆಗಿ ಅಥವಾ ಇವನ್ ಸಕ್ಕರೆ ದರ ಏನಾದ್ರು ಇನ್ನೂ ಜಾಸ್ತಿ ಆದ್ರೆ ಮತ್ತೆ ನೋಡೋಣ, ಅದು ಚರ್ಚೆ ಮಾಡಿಲ್ಲ ನಾವು. ಮಾಡಿಲ್ಲ ಅಂತ ಯಾರು ಹೇಳಿದಾರೆ?
ಅಲ್ಲ, ಇನ್ನು ಮ್ಯಾಗ ಸರ ಮೀಟಿಂಗ್ ಆದ್ಮ್ಯಾಗ
ನೀವು ಮೈಕ್ ಅಷ್ಟೇ ಮಾಡ್ಬೇಡಿ, ನಾನು ನಿಮಗೆ ಅಷ್ಟೇ ಮನವಿ ಮಾಡೋದು.
ಅಲ್ಲ, FRP rate ದರ ನಿಗದಿ ಮಾಡೋದು ಕೇಂದ್ರದವ್ರು FRP ದರ ನಿಗದಿ ಮಾಡ್ಬೇಕಾದ್ರ ಅಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು ಇಂಥ ಮೀಟಿಂಗ್ನಾಗ ನಮ್ಮನ್ನು ಕರೀಲಿಲ್ಲ.
ಅವತ್ತು
ನಮ್ಮನ್ನ ಏನಾರ ಕರೆದಿದ್ರೆ ನಾವು FRP ದರದ ಬಗ್ಗೆ ನಾವು ಸೀರಿಯಸ್ ಆಗಿ ಬೊಮ್ಮಾಯಿ ನಾವು ಮಾತಾಡ್ತಿದ್ವಿ.
ಮತ್ತೆ ನೋಡ್ರಿ, ವಿಷಯ ಬಹಳ ನೀವು ವಿಷಯಾಂತರ ಮಾಡ್ತೀರಿ. ಹಿಂಗಿಲ್ಲ, ನೀವು ನಮ್ಮನ್ನ ಕೇಳಿ MRP fix ಮಾಡೋದು ತಡ್ರಿ. ನಮ್ಮನ್ನು ನಿಮ್ಮನ್ನ ಎಂಟು ಕೇಳಿ MRP fix ಆಗೋದಿಲ್ಲ. ಅಲ್ಲಿ ಯಾವ ವರದಿ ಇಲ್ಲ ರೀ.
ವರದಿ ಸೆಂಟ್ರಲ್ ರೊಕ್ಕ ಸರ್.
ಕಮಿಷನ್ ಫಾರ್ ಅಗ್ರಿಕಲ್ಚರ್ ಕಾಸ್ಟ್ ಕೃಷಿ ಆಯೋಗ ಬೇರೆ ಇದೇ ಇರ್ತದೆ. ಒಂದು ಕಬ್ಬು ಟನ್ ಬೆಳಿಬೇಕಾದ್ರೆ, ಟನ್ ಕಬ್ಬು ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಸುಮಾರು 1730 ರೂಪಾಯಿ ಬರುತ್ತೆ ಅಂದಾಜು ಮೇಲೆ. ಅದ್ರ ಮೇಲೆ 102% ಹಾಕಿ 3550 ರೂಪಾಯಿ, 10.25% ರಂಗರಾಜನ್ ಕಮಿಟಿಯಲ್ಲಿ FRP ಕೊಟ್ಟರೆ ಯಾರು ನಿಜವಾದ ಒಳ್ಳೆ ಕಬ್ಬು ಬೆಳಿತಾರ ಅವ್ರು ಚೆನ್ನಾಗಿ ಬೆಳಿತಾರೆ. ನೀವ್ ಹೇಳ್ಬೇಕಾದ್ರೆ ಕೆಟ್ಟ ಬೀಜಕ್ಕೆ ಅದೇ ಕೊಡ್ರಿ, ಚಲೋ ಬೀಜಕ್ಕೆ ಅದೇ ಕೊಡ್ರಿ ಅಂತೀರಿ. ಆ ಟಿವಿನೇ ಇದು ಟಿವಿನೇ ಕೆಟ್ಟಿದ್ದ ಏನು ಬರೋದಿಲ್ಲ, ಪಿಕ್ಚರ್ ಬರೋಲ್ಲ, ಸೌಂಡು ಬರೋದಿಲ್ಲ. ಅದಕ್ಕೂ ಅದೇ ತರ ಕೊಡ್ಬೇಕು, ಚೆನ್ನಾಗಿರೋ ಟಿವಿಗೂ ಅದೇ ತರ ಕೊಡ್ಬೇಕು.
ನಾನು ಕೇಳಂತ ಸಬ್ಜೆಕ್ಟ್ ಬರಬಾರ್ದು. ನಾನು ಏನ್ ಕೇಳ್ತಾ ಇದ್ದೇನ್ರಿ, ನಾವು 25 ನಿನ್ನೆ ನಾನು ಏನ್ ಕೇಳಿದ್ರೆ, ಈಗ ಅಲ್ಲಿ ರಿಕವರಿ ಬೆಳೆದತ್ತಲ್ಲಪ್ಪ, ಅಲ್ಲಿ ರಿಕವರಿ ಆಧಾರ ಮೇಲೆ ಇಲ್ಲಿ ಮಟ್ಟ ರೇಟ್ ಕೊಟ್ರ, ಇಲ್ಲಿ ರಿಕವರಿ ಮೇಲೆ ಇಲ್ಲಿ ರೇಟ್ ಕೊಟ್ರ, ಮತ್ತೆ ಅಲ್ಲಿ 350 ಏರ್ಸ ನೀವು 150 ಏರ್ಸ ಹೋಗುತ್ತಲ್ಲ, ಅಲ್ಲಿ ರಿಕವರಿ ಆಧಾರ ಮೇಲೆ 350 ಏರ್ಸಿದ್ರು, ಇಲ್ಲೇ ಯಾಕೆ ಏರ್ಸಿ? ಮತ್ತೆ ದಿನ ತಗೊಳ್ಳ ಏನ್ ರೇಟ್ ಕೊಡ್ತೀವಿ ಅಂತ ನಾನು ಯಾಕೆ ಕೇಳಿದೆ?
ನಾ ಏನ್ ಹೇಳಿದ್ರಿ, ಹೋದ ವರ್ಷ ಕೋಣನಕೆರೆ 2555 ಇತ್ತು, ಈ ಸಲ 2800 ಐತೆ ಅಷ್ಟೇ.
ಒಂದು ಜಿಲ್ಲೆದ ಕಬ್ಬು, ಒಂದು ಜಿಲ್ಲೆದ ರೈತರು, ಏನ್ ಮಣ್ಣು ಸುಮಾರ, ರೈತರು ಸುಮಾರ?
ಬಿಡಿ ಬಿಡಿ.
ನಾನ್ ಕೇಳೋದು ರೈತರು ಮಣ್ಣು ಸುಮಾರ, ರೈತರು ಸುಮಾರ?
ನೋಡ್ರಿ,
ನಾನು ಒಂದೇ ಒಂದೇ.
ನೀವು ಮಾಡಿ, ನಿಮ್ಮ ಊರಲ್ಲಿ ಮಾಕನೂರಲ್ಲಿ ಶೇಂಗಾ ಹಾಕ್ತಾರೆ ನಿಮ್ಮಲ್ಲಿ? ಯಾವ ಬೆಳೆ ಹಾಕ್ತಾರೆ?
ನಾವು ಈ ಒಟ್ಟು ಕಾಲದ ಸಾಕಾಗಿ ಅಡಿಕೆ ಬೆಳೆ
ಕಬ್ಬಿನ ಬೆಳೆ ಯಾವ ಹಾಕ್ತೀರಿ?
ಇಲ್ಲಿ ಬಿಟ್ಟು ಬೇರೆ ಒಂದು ನಾಲ್ಕು ಹೊಸ ಬೆಳೆ.
ಆಯ್ತು, ನಿಮ್ಗೆ ಯಾವ ಊರು ಬೇಕು ಆ ಊರು ಚೂಸ್ ಮಾಡಿ, ಒಂದು ಬೆಳೆ ಚೂಸ್ ಮಾಡಿ, 10 ಜನ ರೈತರು ಬೆಳೆ ಮಾಡ್ತಾರೆ. ಎಲ್ಲ ಒಂದೇ ಇರ್ತವೆ, ಬೇರೆ ಬೇರೆ ಇರ್ತವೆ, ನಿಮ್ಗೆ ಹೇಳ್ತೀನಿ.
ಅವ್ರ ಸರ್, ಹಂಗಾರ ಅವರು ಮಣಿ ತೆರೆದ್ರೆ ಒಬ್ಬರು ಕ್ವಾಲಿಟಿ ತೆಗೆದಾರ ಮಾತಲ್ಲ.
ಅಲ್ಲ. ಅಲ್ಲಲ್ಲಿ ಮಹಾರಾಷ್ಟ್ರದಲ್ಲಿ ಸಾಂಗ್ಲಿ 13-14% ಬರ್ತದೆ. ನಮ್ದು ಈಗ ನಾವು ಅದನ್ನೇ ಇಂಪ್ರೂವ್ ಮಾಡಬೇಕು.
ಈಗ ರಿಕವರಿ ಆಗಲ್ಲ ಸರ್, ಈಗ 25 ವರ್ಷದಿಂದ.
ಅದು ಇವತ್ತು ಬಂದಿದ್ದಲ್ಲ. ಸಂಗೂರ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ 83, 84ರಲ್ಲಿ. ಅವಾಗ 6.5%, 10%, 9%, 10.8 ಹೈಯೆಸ್ಟ್ ಇತ್ತು. ಕೆಲವೊಂದು ಕಡಿಮೆ ಬಂದಿದೆ. ಆದ್ರೆ ನಮಗೂ ಹೆಚ್ಚಾಗಬೇಕು, ಹೆಚ್ಚು ಹೆಚ್ಚಾಗಬೇಕು, ಹೆಚ್ಚು ಒಳ್ಳೆಯ ಇಳುವರಿ ಬರುವಂಥ ತಳಿಗಳು ಬೆಳೆಸವಿ, ಹೆಚ್ಚಿಗೆ ಆಗಬೇಕು. ಅದನ್ನೇ ನಾವು ನೋಡಬೇಕಾಗಿದೆ.
ಅವ್ರು ಕೊಟ್ಟ ಅಲ್ಪ, ನಾ ರೈತರಿಗೆ ಒಂದೇ, ಅವ್ರು ಕೊಟ್ಟ ಕಬ್ಬು ಹಚ್ಚಿಲ್ಲ, ನಮ್ಮ ಕಬ್ಬು ನಾವು ಹಚ್ಚೇವೆ.
ಅಲ್ಲ ರೀ.
ಫ್ಯಾಕ್ಟ್ರಿ ಕೊಟ್ಟಂತ ಕಬ್ಬು ಇಳುವರಿ ಬರಂತ.